ಸಾಲುಮರದ ತಿಮ್ಮಕ್ಕ ಅವರು ಏನು ನಿರೀಕ್ಷೆನೇ ಮಾಡ್ದಂಥ ಮಾಡದೆ ಕೆಲಸ ಮಾಡ್ಕೊಂಡು ಬಂತ ಬಂದಂಥ ಹೆಣ್ಣುಮಗಳು. ಆದರೆ ಇವತ್ತು ಅವ್ರಿಗೆ ರಾಷ್ಟ್ರಮಟ್ಟದಲ್ಲಿ ಅವರು ಗುರುತಿಸ್ಕೊಂಡು ರಾಷ್ಟ್ರ ಪ್ರಶಸ್ತಿಗಳು, ಪದ್ಮಶ್ರೀ, ಸಾಕಷ್ಟು ಪ್ರಶಸ್ತಿಗಳು ಸಿಕ್ಕಿ ಇವತ್ತು ಅರಣ್ಯ ಇಲಾಖೆಯಲ್ಲೂ ಅವರು ಒಂದು ಸ್ಥಾನಮಾನದಲ್ಲಿ ಇರ್ತಕ್ಕಂಥ ಸಾಲುಮರದ ತಿಮ್ಮಕ್ಕ ನಮ್ಮನ್ನೆಲ್ಲ ಅಗಲಿದ್ದಾರೆ. ಆದರೆ ನಮ್ಮ ಹೃದಯದಲ್ಲಿ ಇರ್ತಕ್ಕಂಥವ್ರು ಅವರು ವೃಕ್ಷಮಾತೆ ಅಂತಲೇ ಖ್ಯಾತಿ ಪಡೆದಂಥವ್ರು. ಅವರು ಅಜರಾಮರರು. ಅವರಂಥ ವ್ಯಕ್ತಿಗಳು ಇನ್ನು ಹುಟ್ಟಲ್ಲ, ಮತ್ತೆ ಹುಟ್ಟಿ ಬರಲಿ ಅಂತ ನಮ್ಮದೊಂದು. ಮಕ್ಕಳ ದಿನಾಚರಣೆ ದಿನ ಅವರು ಇದಾಗಿರೋದು ತುಂಬ ನಮಗೆ ಒಂಥರ ಮರೆಯಲಾರ್ದ ದಿನ ಅದು. ಮಕ್ಕಳ ದಿನಾಚರಣೆ ದಿನ ಆಗಿರೋದಕ್ಕೆ ಅದು ಯಾವತ್ತೂ ನೆನೆಸ್ಕೊಳ್ತಾರೆ ಮಕ್ಕಳು. ಆ ದಿನ ಸಾಲು ಮರದ ತಿಮ್ಮಕ್ಕ ಅವರು ನೆನೆಸ್ಕೊಳ್ಳೋ ದಿನ ಅಂತ ಹೇಳಿ.
ಅವ್ರು ಮಾಡಿರ್ತಕ್ಕಂಥ ಸೇವೆಗೆ ಸರ್ಕಾರ ಆಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಎಲ್ಲರೂ ಕೂಡ ಅವ್ರಿಗೆ ಕರೆದು ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಸಾಕಷ್ಟು ಗೌರವವನ್ನು ನೀಡಿದ್ದಾರೆ. ಏನಂತ?
ಅವರು ನಿರೀಕ್ಷೆನೇ ಮಾಡದೆ ಕೆಲಸ ಮಾಡಿದಂಥವ್ರು, ಹಂಗಾಗಿ ಅವ್ರಿಗೆ ಈ ಥರ ಒಂದು ಖ್ಯಾತಿ ಬಂತು ಅಂತ ಹೇಳ್ಬೋದು. ಕೆಲವರು ಏನೇನೋ ಮಾಡಿ ಹೆಸರು ಗಳಿಸ್ತಾರೆ, ಅದು ನಿಜವಾದ ಹೆಸರಲ್ಲ. ಇದು ನಿಜವಾಗ್ಲೂ ಅವ್ರ ನಿರೀಕ್ಷೆನೇ ಇರಲಿಲ್ಲ. ಅವರಷ್ಟಕ್ಕೆ ಅವರು ಮಾಡ್ಕೊಂಡು ಬಂದಿದ್ದ ಕೆಲಸಕ್ಕೆ ಇವತ್ತು ಆ ಮಟ್ಟಕ್ಕೆ ಹೋಗಿ ನಿಜವಾಗ್ಲೂ ಮಾದರಿ ಆಗಿದ್ದಾರೆ ಇವತ್ತು. ಅಂಥ ಕೆಲಸಗಳು ಹೆಣ್ಮಕ್ಳಾಗಲಿ ಅಥವಾ ಯಾರೇ ಆಗಲಿ ಮಾಡಬೇಕು ಅನ್ನೋದು ನಮ್ಮಿದು.
ನನ್ನ ಹೆಸರು ಮಂಜುಳಾ ಆರಾಧ್ಯ ಅಂತ. ನಾನು ಅವರ ಫಂಕ್ಷನ್ಗಳು ತುಂಬ ನೋಡಿದ್ದೀನಿ. ಅವ್ರು ಬಂದಾಗ ನಮ್ಮ ತಾಯಿ ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ ಅಂತ ಅನ್ನೋ ಒಂದು ಭಾವನೆ ಬರೋದು. ನಿಜವಾಗ್ಲೂ ಇವತ್ತು ನಮ್ಮ ತಾಯಿಗೂ ಅಷ್ಟು ನಾವು ದುಃಖ ಪಟ್ಟಿದ್ವೇ ಇಲ್ಲ. ಇವತ್ತಿನ ದಿನ ನಮಗೆ ತುಂಬ ದುಃಖಕರವಾದ ದಿನ ಆಗಿದೆ. ಆದರೆ ಸೂರ್ಯಚಂದ್ರ ಇರೋವರೆಗೂ ಅವರು ಮರಿಲಾರದಂಥ ದಿನ ಅವರು ವಿಧಿವಶವರ ಆಗಿದ್ದಾರೆ. ಅವ್ರು ವಿಧಿವಶ ಆಗಿರೋ ದಿನ ಅಂತೂ ಯಾವ ಕಾರಣಕ್ಕೂ ಸೂರ್ಯಚಂದ್ರ ಇರೋವರೆಗೂ ಮರೆಯೋಕ್ಕಾಗಲ್ಲ, ಅದು ತಪ್ಪೋದು ಇಲ್ಲ. ಅಂಥ ಮಕ್ಕಳ ದಿನಾಚರಣೆ ದಿವಸ ಅವರು ತೀರ್ಕೊಂಡಿದ್ದಾರೆ ಅಂದರೆ ಯಾವ ಮಕ್ ಮಕ್ಕಳೇ ಇಲ್ಲದ ತಾಯಿಗೆ ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಅವರು ತಾಯಿಯಾಗಿದ್ದಾರೆ ಅನ್ನೋ ಒಂದು ಸ್ಫೂರ್ತಿದಾಯಕರಾಗಿ ಇವತ್ತು ಜೀವತ್ಯಾಗ ಮಾಡಿದ್ದಾರೆ. ಅದು ಅವರಿಗೆ ಮಕ್ಕಳ ದಿನಾಚರಣೆ ದಿನವೇ ಅವರಿಗೆ ವಿಧಿವಶರಾಗಬೇಕು ಅಂತ ದೇವರು ಬರೆದಿದ್ದಾನೆ ಅಂದರೆ ನಿಜವಾಗ್ಲೂ ಆ ಮಹಾತಾಯಿ ಅವರು ದೊಡ್ಡ ಮಹಾತಾಯಿಯಾಗಿ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯದಲ್ಲಿ ಅವರು ನಮ್ಮ ಜೊತೆಗಿದ್ದು ಇಂಥ ತಾಯಿನ ನಾವು ನೆರಳಲ್ಲಿ, ಅವ್ರ ನೆರಳಲ್ಲಿ ನಾವು ಬದುಕಿದ್ದೀವಲ್ಲ ಅನ್ನೋದೇ ಒಂದು ದೊಡ್ಡ ನಿಜವಾಗ್ಲೂ ಆಶ್ಚರ್ಯಕರವಾದ ಸಮಸ್ಯೆ ಅದು ನಮಗಿದು. ಭಾಳ ಖುಷಿ ಆಗ್ತಾಯಿದೆ. ಆದರೆ ಇವತ್ತಿನ ದಿವಸ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀವಲ್ಲ ಅನ್ನೋದು ಎಲ್ಲದಕ್ಕಿಂತ ಹೆಚ್ಚಾಗಿ ದುಃಖಕರವಾದ ದಿನ. ಪರಮಾತ್ಮ ಅವರಿಗೆ ನಿಜವಾಗ್ಲೂ ಅವರ ಚಿರಶಾಂತಿಯಾಗಿದ್ದಾರೆ. ಅವರಿಗೆ ಮನಸ್ಸಿಗೆ ಶಾಂತಿ ಕೊಟ್ಟು ಅವರ ಕುಟುಂಬಕ್ಕೆ, ಪರಿವಾರಕ್ಕೆ ಎಲ್ಲರಿಗೂ ಶಾಂತಿ ಕೊಡಲಿ, ದೊರಕಲಿ ಅಂತಲೇ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ವಂದನೆಗಳು. ಜೈ ಕರ್ನಾಟಕ ಮಾತೆ.